ಹಾಗಂತ ತುಡುಕಿ ಬಂದವರನ್ನ ಬಿಟ್ಟವರು ನಾವಲ್ಲ.
ಇಲ್ಲಿವರೆಗಾಗಿ ಬಿಡ್ಲಿಲ್ಲ.
ಇನ್ನು ಮುಂದೆ ಒಂದು ಸೇರಿಸಿ. ಹಾಗಾಗಿ ನಮ್ಮಲ್ಲಿ ಹೋರಾಟ ಮಾಡುವುದಕ್ಕೆ ಅವರು ಬರ್ತಾರೆ ಅಂತಾದರೆ ನಾವು ಅದಕ್ಕೆ ಸಿದ್ಧ, ಬದ್ಧ. ಅಶ್ವವನ್ನು ಹೇಗೆ ಬಂಧಿಸಿದ್ದೀರಲ್ಲ, ಬಂಧಿಸಿದ ಅಶ್ವವನ್ನ ಬಿಡುವ ಪ್ರಶ್ನೆಯೇ ಇಲ್ಲ
ಅಲ್ಲ, ನಮ್ಮ ಆಸ್ಥಾನದಲ್ಲಿ ಹೇಳುವವರು ಇಂತಹ ಲೇಖನವನ್ನು ಬರೆದ್ರೆ ನಮಗೆ ತಾಗುವವರು ಇದ್ದಾರೆ ಮತ್ತೆ.
ಅಲ್ವಾ?
ಹೌದು, ಹೊಡೆಯುವುದೇ
ಹೊಡೆಯುವುದು ಮಾತ್ರ ಅಲ್ಲ, ಒಂದಲ್ಲ ಎರಡಲ್ಲ ಮೂರಲ್ಲ, ಹೊಡಿ ಒಂಬತ್ತು.
ಮತ್ತೆ.
ಮತ್ತೆ.
ಜ್ಯೋತಿರ್ವೇದ ನಗರಕ್ಕೆ ಯಾರಂತ ಕೇಳಿದ್ದೀರಿ?
ವೀರಮಣಿ ಒಬ್ಬರಿಂದ ಕೇಳಿದೆ.
ಹಾಗಂದುಕೊಳ್ಳಬಹುದು.
ತಟ್ಟನೆ ಉಂಟಾದ.
ತುಂಬಾ ವಿಶೇಷ ಇದೆ.
ಓಹೋ.
ಇದು ನಮ್ಮ ದಿನನಿತ್ಯದ ಪದ್ಧತಿ. ವೀರಮಣಿಯ ಓಲಗ ಯಾವತ್ತಾಗುತ್ತದೋ ಎನ್ನುವ ನಿರೀಕ್ಷೆಯಲ್ಲಿ ಕಿಕ್ಕಿರಿದು ಸೇರಿದ ನಮ್ಮ ಪ್ರಜೆಗಳು ಆಗಮನವಾಗುತ್ತಿದ್ದಂತೆ ಎದ್ದು ಜಯಘೋಷವನ್ನು ಕೂಗುತ್ತಿದ್ದಾರೆ. ಕಂಡಾಗ ಮನಸ್ಸಿಗೆ ಸಮಾಧಾನ.
ಹೌದೇ?
ಆಡಳಿತೆಯ ಸಾರ್ಥಕತೆಯನ್ನ ಪ್ರಜೆಗಳ ಹಸನ್ಮುಖದಿಂದ, ಸಂತೋಷದ ಸ್ವಾಗತದಿಂದ ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗಿದೆ. ಎಂದಿನಂತೆ ಓಲಗ ಸೇರಿದ್ದೀರಿ. ರಾಜಕೀಯದ ಬಗ್ಗೆ ಹೇಳುವುದಿದ್ದರೆ ಯಾವ ನ್ಯೂನ್ಯತೆಯೂ ಈ ಜ್ಯೋತಿರ್ವೇದ ನಗರದಲ್ಲಿಲ್ಲ. ಪ್ರಜೆಗಳು ಏನನ್ನ ಬಯಸುತ್ತಾರೋ ಅದನ್ನು ಆ ಹೊತ್ತಿಗೆ ಕೊಟ್ಟು ಅವರನ್ನ ಸಮಾಧಾನಪಡಿಸುವುದರ ಜೊತೆಯಲ್ಲಿ ಅರಸೊತ್ತಿಗೆಯಿಂದ ಮೆರೆಯುತ್ತಿರುವ ವೀರಮಣಿಯನ್ನ ಎಲ್ಲವರು ಪ್ರೋತ್ಸಾಹಿಸುತ್ತಾ ಇದ್ದಾರೆ.
ಹೌದೇ?
ಜೊತೆಯಲ್ಲಿ ನನ್ನ ಆಜ್ಞಾಧಾರಕರಾಗಿ ಬದುಕುತ್ತಿದ್ದಾರೆ ಎಂಬಲ್ಲಿಗೆ ನಮ್ಮ ನಾಡಿನಲ್ಲಿ ಯಾವ ಕುಂದುಕೊರತೆ ಇಲ್ಲ. ಹಾಗೆ ರಾಜಕೀಯದ ಬಗ್ಗೆ ಎಷ್ಟು ತೃಪ್ತಿ ನನಗಿದ್ದರೆ, ಕೌಟುಂಬಿಕ ಜೀವನದ ಬಗ್ಗೆ ಎಣಿಸಿದರೆ ಅದರಲ್ಲಿಯೂ ಈ ವೀರಮಣಿ ಸುಖಿಯೇ ತೃಪ್ತನೆ.
ಏನಯ್ಯ?
ಸಹಧರ್ಮಿಣಿಯ ಸಾಂಗತ್ಯದಿಂದ ಮೂರು ಮಂದಿ ಮಕ್ಕಳನ್ನು ಪಡೆದವ ನಾನು. ರುಕ್ಮಾಂಗ ಹಾಗೂ ಶುಭಾಂಗ ಎನ್ನುವ ನಮ್ಮ ಕುಲಕೀರ್ತಿಯನ್ನು ಬೆಳಗುವಂತಹ ಉಭಯ ಪುತ್ರರು. ಆಮೇಲೆ ಕನ್ಯಾದಾನದ ಪುಣ್ಯವನ್ನು ಕಟ್ಟಿಕೊಳ್ಳುವುದಕ್ಕಾಗಿ ಆರತಿಗೊಬ್ಬಳು ಮಗಳು ಎನ್ನುವ ಹಾಗೆ ಇಕ್ಷುಮತಿ ಎನ್ನುವ ಒಬ್ಬಳು ಪುತ್ರಿಯನ್ನು ಪಡೆದವ ನಾನು.
ಓಹೋ.
ಹಾಗೆ ಪ್ರಾಯಕ್ಕೆ ಬಂದ ಮಗಳಿಗೆ ಯೋಗ್ಯ ವರನನ್ನ ಆರಿಸುವುದರ ಬಗ್ಗೆ ಆಲೋಚನೆ ಮಾಡಿದರೆ ವೀರಮಣಿಯ ಯೋಗ್ಯತೆಗೆ ತಕ್ಕ ಅಲ್ಲ, ನಮ್ಮ ಬಲ ಮುಂದೆ ಹೆಚ್ಚಾಗುವ ಬಗ್ಗೆ ಯೋಗ್ಯ ವರನನ್ನು ಆರಿಸಿದೆ.
ಏನಯ್ಯ?
ಪರಮೇಶ್ವರನೇ ನನ್ನ ಮಡದಿ ಇಕ್ಷುಮತಿಗೆ ಗಂಡ.
ನನ್ನ ಮನೆಯಳಿಯನಾಗಿರಿಸಿಕೊಂಡಿದ್ದೇನೆ ಎಂಬಾಗ ನಮ್ಮ ಪುರುಷತ್ವಕ್ಕೂ ಅಥವಾ ನಮ್ಮ ಕೀರ್ತಿಗೂ ಎಷ್ಟು ಬೆಲೆ ಎಂದು ಅಷ್ಟರಲ್ಲಿಯೇ ತಿಳಿದುಕೊಳ್ಳುವುದಕ್ಕೆ ಸಾಧ್ಯ. ಆದರೆ ಇಂದು ನನ್ನುಭಯ ಪುತ್ರರು ಬೇಸರ ನಿವಾರಣೆಗಾಗಿ ಹೀಗೆ ವನವಿಹಾರಕ್ಕೆ ಹೋಗಿ ಬರ್ತೇವಪ್ಪ ಎಂದು ಅಪ್ಪಣೆಯನ್ನು ಪಡೆದು ಹೋದವರು. ನಾನು ಆಲೋಚನೆ ಮಾಡುವುದನ್ನೇ, ಸಂದರ್ಭಕ್ಕೆ ಸರಿಯಾಗಿ ಬರಲಿಲ್ಲ. ಆ ಮಕ್ಕಳು ಎಷ್ಟು ಹೊತ್ತಿಗೆ ಬರ್ತಾರೆ ಅಂತ ನಿರೀಕ್ಷೆಯಲ್ಲಿದ್ದೇನೆ. ನೋಡೋಣ. ಶ್ರೇಯಸ್ಸಾಗಲಿ. ಅಪ್ಪ,
ನಮೋ ನಮಃ ಅಪ್ಪಯ್ಯ.
ಶ್ರೇಯಸ್ಸಾಗಲಿ ಮಕ್ಕಳೇ, ಎದ್ದೇಳಿ. ಈಗ ನನಗೆ ಸಮಾಧಾನ ಆಯಿತು. ಯಾಕಂದರೆ ಯಾವತ್ತೇ ಆದರೂ ತಂದೆಯಿಂದ ಅಪ್ಪಣೆಯನ್ನು ಪಡೆದು ಹೊರಟು ಹೋಗುವಾಗ ನೀವು ಬರುವ ನಿರ್ದಿಷ್ಟವಾದ ಸಮಯವನ್ನು ಸೂಚಿಸಿ ಹೋಗುವವರು.
ಯಾಕೆ?
ಇಂದು ಆ ಸಮಯಕ್ಕೆ ಸರಿಯಾಗಿ ನೀವು ಬಾರದೇ ಇದ್ದದ್ದು ನೋಡಿ ತಳಮಳಗೊಂಡೆ. ಹಾಗಾಗಿ ಬಂದ ನಿಮ್ಮಿಬ್ಬರನ್ನ ಅಪ್ಪಿ ಆಲಂಗಿಸಿದೆ. ಮನಸ್ಸಿಗೆ ಸಂತೃಪ್ತಿ ಆಯಿತು. ಬಂದ ನಿಮ್ಮ ಮುಖವನ್ನು ನೋಡ್ತೇನೆ, ಎಂದಿನಂದ ಅಲ್ಲ, ಇಂದು ಪರಿಯೇ ಬೇರೆ ಆಗಿದೆ. ಹಾಗಾಗಿ ಕೇಳ್ತಾ ಇರುವುದು ಆವ ಕಡೆ
ಏನು? ನಮೋ ನಮಃ.
ಬಲಿ ಬಂದೆ ಕಾಣುದು ಯಾವ ಬಗೆಯು ಯಾವ ಬಗೆಯು. ತಾವಕನೆ ಬಲಿ ಬಂದೆ ಕಾಣುದು ಯಾವ ಬಗೆಯು.
ಮಕ್ಕಳೇ, ಎಂದಿನಂತಲ್ಲ ನಿಮ್ಮ ಬರುವಿಕೆ, ಮುಖದಲ್ಲಿ ವೀರಾವೇಶ.
ಅಪ್ಪಯ್ಯ,
ಸ್ವಾಭಾವಿಕವಾಗಿ ಅದು ಬರುವುದಕ್ಕೂ ಒಂದು ಸಂದರ್ಭ ಅಂತ ಇರ್ತದೆ. ಇದು ಆ ಸಂದರ್ಭ ಅಲ್ಲ. ಆದರೂ ನಿಮ್ಮ ಮುಖದ ಭಾವನೆ ಎನ್ನುವುದು ಬದಲಾಗಲಿಲ್ಲ. ಏನನ್ನು ಸಾಧಿಸಿ ಬಂದು ತಂದೆಯಲ್ಲಿ ಹೇಳಬೇಕು ಎನ್ನುವ ಆತುರತೆಯಲ್ಲಿ ಕಾಣ್ತಾ ಇದ್ದೇನೆ. ಮುದ್ದು ಮುಖ ಎನ್ನುವುದು ಭಾವಕನು ಪ್ರಜ್ವಲಿಸುವ ಹಾಗೆ ನಿಮ್ಮ ಆನಂದದ ಸಿರಿ ಸಿಡುಕಿನಿಂದಿದೆ ಅಂತಾದರೆ ಏನೋ ಪ್ರಕರಣ ಇದೆ. ಅದನ್ನು ಅಪ್ಪನಲ್ಲಿ ಹೇಳುವುದಕ್ಕೆ ಬಂದವರು ನೀವು. ಮಕ್ಕಳೇ, ಹೋದಲ್ಲಿ ಏನಾಯಿತು, ಏನು ಸಮಾಚಾರ?
ಆಲಿಸಬೇಕಪ್ಪ.
ಅನುಜನುಡನೆ ಉಪವನಕ್ಕೆ ಹೋಗಿರಿ ನಾನು. ಅನುಜನುಡನೆ ಉಪವನಕ್ಕೆ ಹೋಗಿರಿ ನಾನು. ತಂದೆ ಕೇಳು, ತಂದೆ ಕೇಳು. ಪಣೆಯೊಳಗನವಿದ್ದ ತುರಗಲೈದಂದಿದು, ಪಣೆಯೊಳಗನವಿದ್ದ ತುರಗಲೈದಂದಿದು ತಂದೆಗೆ. ಪಣೆಯೊಳಗನವಿದ್ದ ತುರಗಲೈದಂದಿದು ತಂದೆಗೆ, ತಂದೆ ಕೇಳು.
ಅಪ್ಪ,
ಹ್ಮ್
ಆಡುವಂತಹ ಮಾತನ್ನ ಪ್ರೀತಿಯಿಂದ ಆಲಿಸಿ ಕೇಳಬೇಕು. ಈ ಹೊತ್ತು ಅರಮನೆಯಲ್ಲೇ ಇದ್ದು ಬೇಸರ ಎನ್ನುವುದು ಆವರಿಸುತ್ತೆ ಎನ್ನುವ ಕಾರಣಕ್ಕೋಸ್ಕರ ಮನದ ಬೇಸರವನ್ನ ಕಳೆಯುವುದಕ್ಕಾಗಿ ನಮ್ಮ ಉಪವನವನ್ನ ನೋಡೋದಕ್ಕಾಗಿ ನಾವಿಬ್ಬರೂ ಹೊರಟವರು.
ಹೇಳು ಮಗನೇ. ಹಾ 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 ಓಹೋ.
ಉಪವನದ ಸೌಂದರ್ಯವನ್ನ ವೀಕ್ಷಿಸಿ ಒಂದೆಡೆಯಲ್ಲಿ ವಿಶ್ರಾಂತಿಯನ್ನ ಪಡೆಯುತ್ತಿರುವಂತಹ ಸಂದರ್ಭ ಒಂದು ಅಶ್ವವನ್ನ ಕಂಡೆವು.
ಹಾ ಹಾ ಹಾ
ನಮ್ಮ ನಾಡಿನ ಅಶ್ವವೇ ಹೌದು ಅಂತಾದ್ರೆ ಅದರ ಕುರಿತಾಗಿ ಯೋಚಿಸುವಂತಹ ಅಗತ್ಯತೆ ಇರಲಿಲ್ಲ.
ಹಾ ಹಾ
ವಿಶೇಷವಾದಂತಹ ಹಯ.
ಹೌದಾ?
ಆದ್ದರಿಂದ ಅದರ ಸಮೀಪಕ್ಕೆ ಹೋಗಿ ಅದರ ಹಣೆಯಲ್ಲಿರಬಹುದಾದಂತಹ ಲೇಖನವನ್ನ ತಂದು ವಾಚಿಸುವಾಗ ತಿಳಿದ ವಿಚಾರ ಏನು ಗೊತ್ತಪ್ಪ?
ಹಾ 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 ಏನಂತೆ ಏನಂತೆ ಇದೆ?
ಸಾಗೇತ ಬರುವಂತೆ ರಾಮ ಎಂಬಂತೆ, ಸಾಗೇತ ಪುರವಂತೆ ರಾಮ ಎಂಬಂತೆ ತಂದೆ ಕೇಳು, ತಂದೆ ಕೇಳು. ಲೋಕೇಶನಾಮನು ಯಜ್ಞ ಮಾಡುವೆಯನುತ, ಲೋಕೇಶನಾಮನು ಯಜ್ಞ ಮಾಡುವೆಯನುತ ತಂದೆಗೆ. ಸಾಕೇತ ಪುರವಂತೆ ರಾಮ ಎಂಬಂತೆ ತಂದೆಗೆ.
ಜನಕ, ನಾವಿಲ್ಲಿಂದ ಹೊರಟದ್ದು ಆ ಉಪವನದ ಸೌಂದರ್ಯವನ್ನು ಸವಿಯಬೇಕೆನ್ನುವ ಹಾಗೆ.
ಹ್ಮ್ ಹಾ ಹಾ
ಆದರೆ ಮುಂದುವರಿಯುತ್ತಿದ್ದ ಸಂದರ್ಭದಲ್ಲಿ ನಮ್ಮ ಕಣ್ಣಿಗೆ ಗೋಚರವಾದದ್ದು ಹಯ.
ಹಾ ಓಹೋ.
ಅದರ ಹಣೆಯಲ್ಲಿರುವಂತಹ ಲೇಖನವನ್ನು ವಾಚಿಸಿದಾಗ ವಿಚಾರ ಎಲ್ಲವನ್ನ ಅರ್ಥವಿಸಿಕೊಂಡವರು ನಾವಿದ್ದೇವೆ.
ಹಾ ಏನು?
ಸಾಕೇತಪುರದಿಂದ ರಾಮನ ಅಶ್ವವಂತೆ ಲೋಕೇಶ ತಾನು ಎನ್ನುವ ಹಾಗೆ ಯಜ್ಞವನ್ನು ಮಾಡ್ತಾ ಇದ್ದಾರೆ.
ಹಾ ಓಹೋ. ಹಾ
ಅದರ ಬೆಂಗಡೆಯಲ್ಲಿ ಶತ್ರುಘ್ನನನ್ನು ಕಳುಹಿಸಿಕೊಟ್ಟಿದ್ದಾರೆ. ಮಾತ್ರವಲ್ಲದೆ ಅದನ್ನು ಕಟ್ಟಿ ಕಾದಾಡುವವರು,
ಹಾ
ಕೊನೆಯಲ್ಲಿ ಬರೆದಿರುವಂತಹ ವಿಚಾರ,
ಬಲವುಳ್ಳವರು ಕಟ್ಟಿ ಕಾದಾಡಬೇಕು.
ಏನಂತೆ?
ಬಲವುಳ್ಳವರು ಕಟ್ಟಿ ಕಾದುವುದು, ಬಲಹೀನರಾದವರು ಕಪ್ಪ ಕಾಣಿಕೆಯನ್ನು ಕೊಟ್ಟು ಶರಣಾಗುವುದು.
ಹಾ ಅದನ್ನ ತಿಳಿದ ನೀವೇನು ಮಾಡಿದ್ರಿ?
ವಿಚಾರವನ್ನ ತಿಳಿದವರು ಸುಮ್ಮನೆ ಬಿಡಲಿಲ್ಲ.
ಏನ್ ಮಾಡಿದ್ರಿ?
ಕುದುರೆಯನ್ನ ಕಟ್ಟುವುದರ ಮೂಲಕವಾಗಿ ನಮ್ಮ ಬಲವನ್ನ ತೋರ್ಪಡಿಸುವುದಕ್ಕಾಗಿ ವಿಚಾರವನ್ನ ತಿಳಿಸುವುದಕ್ಕೆ ನಿಮ್ಮಲ್ಲಿವರೆಗಾಗಿ ಓಡೋಡಿ ಬಂದಿದ್ದೇವೆ.
ಕಟ್ಟಿದ ಮೇಲೆ ನಿನ್ನ ತೀರ್ಮಾನ ಏನು?
ಜನಕ, ನೀವು ಅಪ್ಪಣೆ ಕೊಟ್ಟದ್ದು ಹೌದು ಅಂತಾದರೆ ಕೊಂದವರು ಯಾರೇ ಇದ್ದರೂ ಕೂಡ ಅವನ್ನೆಲ್ಲ ಯಮನಲ್ಲಿ ಹಾಕುತ್ತೇನೆ.
ಏನು? ಆದ್ರೆ ಕಂದ ಬಾಪುರ,
ನಿನ್ನನು ಕಂದಮಾಪುರೆ ನಿನ್ನನು, ಕಂದಮಾಪುರೆ ನಿನ್ನನು, ಸುಗೃತ ಬಲದಿಂದನು ಪಡವಿಪ್ಪೆನು, ಸುಗೃತ ಬಲದಿಂದನು ಪಡವಿಪ್ಪೆನು. ಚಂದವಾಯಿತು ಹಯವನು, ಚಂದವಾಯಿತು ಹಯವನು, ನೀನೀಗ ಬಂಧಿಸುವುದು ಒಡಿದೆಂದೆನು.
ಕಂದ ಬಾಪುರೇ, ಹುಟ್ಟಿದರೆ ಹುಟ್ಟಬೇಕು ನಿಮ್ಮಂತಹ ಮಕ್ಕಳು.
ಆ ಎಷ್ಟಾದ್ರೂ ನಿಮ್ಮ ಮಕ್ಕಳಲ್ವಾ?
ನಿಜವಾಗಿ ಹೌದು. ಹಾಗಂತ ಎಲ್ಲಾ ತಂದೆ ತಾಯಿಗಳಿಗೆ ಹೀಗಿರುವುದಿಲ್ಲ. ಪ್ರಪಂಚದಲ್ಲಿ ಪರಿವರ್ತನೆ ಎಂದರೇನು? ತಂದೆ ತಾಯಂದಿರು ಇಂತಹ ಮಕ್ಕಳನ್ನೇ ಪಡೆಯಬೇಕು ಅಂತ ಎಣಿಸಿಕೊಳ್ಳುತ್ತಾರೆ. ಅವರೆಣಿಸಿಕೊಂಡಂತೆ ಎಲ್ಲ ಅವರ ಎಣುಕಿಗೆ ನಿಲ್ಲುತ್ತ ಹಾಗಾಗುವುದಿಲ್ಲ. ಆದ್ರೆ ನಾನು ಮಾತ್ರ ಎಣಿಸಿದ ಹಾಗೆ ವೀರಮಣಿಯ ಮಕ್ಕಳು ವೀರರಾಗಿಯೇ ನಡೆದಿದ್ದಾರೆ ಎನ್ನುವುದರ ಬಗ್ಗೆ ಸಂತೋಷವಾಗುತ್ತಾ ಇದೆ. ನಿಮ್ಮಂತಹ ಕುಲಪುತ್ರರನ್ನ ಪಡೆದದ್ದು ನಿಜವಾಗಿ ಇಂದಿನ ಪುಣ್ಯ ಅಲ್ಲ, ಸುಕೃತ ಫಲ, ಅದರಿಂದ ನಾನು ಪಡೆದದ್ದು ಅಂತ ಹೇಳುವುದಕ್ಕೆ ನನಗೆ ಹೆಮ್ಮೆಯಾಗುತ್ತಿದೆ. ಬಂದಿರುವ ಯಜ್ಞಾಶ್ವವನ್ನ ಬಂಧಿಸಿದ್ದೀರಿ. ಸಾಕೇತದಿಂದ ಹೊರಟಂತ ಯಜ್ಞಾಶ್ವ, ಅಶ್ವದ ಬಾಳದಲ್ಲಿರುವ ಲಿಖಿತವನ್ನ ಸರಿಯಾಗಿ ವಾಚಿಸಿದರು.
ಹೌದು, ಸರಿಯಾಗಿ ಓದಿದೆ.
ಹೌದಾ? ಕಂಡವರು ಕಪ್ಪ ಕಾಣಿಕೆಯನ್ನು ಒಪ್ಪಿಸಬೇಕು. ರಾಮದೇವರು ಅವನ ಯಜ್ಞ ಕಾರ್ಯಕ್ಕೆ ಭಂಗ ಆಗಬಾರದು.
ಹೌದು,
ಕಂಡ ತಕ್ಷಣ ಕಪ್ಪ ಕಾಣಿಕೆಯನ್ನು ಒಪ್ಪಿಸಬೇಕು.
ಅದಲ್ಲ ಅಂತಾದ್ರೆ ಹೋರಾಟ ಮಾಡ್ಬೇಕಂತ.
ನಾವೇನಾದ್ರೂ ಇದುವರೆಗೆ ಅದನ್ನು ಕೇಳಿದ್ದುಂಟ, ನೋಡಿದ್ದುಂಟ? ಇಲ್ಲ. ಹಾಗಂತ ನಾವು ದೇವರನ್ನ ನಂಬದೇ ಇದ್ದವರಲ್ಲ, ದೇವರನ್ನ ನಂಬಿದ್ದೇವೆ.
ನಂಬಿದವರು.
ನಾವು ನಂಬಿದ ಆ ದೇವರು ಯಾರು? ಪವನಾತ್ಮಕ
ಬಗ್ಗನು ಎಂಬ ಕುಲದೇವನ ಪೂಜಿಸುವೆನು, ನಮ್ಮ ಕುಲದೇವನ ಪೂಜಿಸುವೆನು.
ಯಾವ ಬಡವ ಎನ್ನುತ್ತ, ಯಾವ ಬಡವ ಎನ್ನುತ್ತ ಶಂಕರ
ನಮಗೆ ದೇವರಿಲ್ಲ ಅಂತಿಲ್ಲ. ಹಾಗಂತ ಅವರು ಹೇಳಿದ ಮಾತನ್ನ ಅವರು ಲೇಖನದಲ್ಲಿ ಕಾಣಿಸಿದಂತೆ ರಾಮದೇವರು ಅದನ್ನು ನಾವು ಒಪ್ಪಿಕೊಳ್ಳುವ ಹಾಗಿಲ್ಲ. ನಾವು ಒಪ್ಪಿದ್ದು ತಿಳಿದದ್ದು ಅಂತ ಹೇಳಿದರೆ ಯಾರನ್ನ? ಭಾವನಾತ್ಮಕ ವರ್ಗ, ಆ ನಮ್ಮ ಮನೆ ಅಳಿಯನಾಗಿ, ಜೊತೆಯಲ್ಲಿ ಲೋಕಕ್ಕೆ ಈಶನಾಗಿ ದೇವ ಅಂತ ಹೇಳಿಸಿಕೊಂಡ ಆ ಈಶನೇ ಲೋಕಕ್ಕೆ ದೇವ, ನಮಗೂ ದೇವ. ಅವನನ್ನ ನಮ್ಮ ಕುಲದೇವ ಎಂದು ನಾವು ದಿನನಿತ್ಯ ಪೂಜಿಸುವವರು. ನಾವು ತಿಳಿದಂತೆ ಅವನೊಬ್ಬನೇ ದೇವ. ಅವನ ಸಹಾಯದಿಂದ ಬಿಟ್ಟಂತ ಅಶ್ವವಂತೆ. ಕಪ್ಪ ಕಾಣಿಕೆ ಕೊಟ್ಟರೆ ಹಾಗೆ, ಬಿಟ್ಟರೆ ಹೋರಾಟ. ಈಗ ನಾವು ಬಂಧಿಸಿದ್ದೇವೆ, ನಮ್ಮಲ್ಲಿ ಹೋರಾಟ ಮಾಡ್ತಾರ?
ಹೋರಾಟವನ್ನು ಕೊಡಬೇಕು.
ಆರಿಹರು
ರಣರಂಗದಿ ಯಾರಿಗನು ರಣರಂಗದಿ ಎಮ್ಮಿರು ಸಾರುವರು ದೈವನದಿ, ಎಮ್ಮಿರು ಸಾರುವರು ದೈವನದಿ. ರಾಮಕ್ಕೆ ತೋರಿತು ನಿದ್ದೆಯ.
ಯಾರಿದ್ದಾರೆ ರಣರಂಗದಲ್ಲಿ? ಈ ವೀರಬಲಿಗೆ ಸರಿಯಾಗಿ ಹೋರಾಟ ಮಾಡಿಯೋ ತುಡುಕಿಯೋ ಜಯಿಸುವಂತಹ ಪಟುಬಟ ಇಲ್ಲವೇ ಇಲ್ಲ. ಇದುವರೆಗೆ ನಮ್ಮ ವರ್ತಮಾನವನ್ನು ಕೇಳಿದವರೇ ನಮಗೆ ತಾಗುವ ಮನಸ್ಸು ಮಾಡಲಿಲ್ಲ. ಹಾಗಂತ ತುಡುಕಿ ಬಂದವರನ್ನ ಬಿಟ್ಟವರು ನಾವಲ್ಲ.
ಇಲ್ಲಿವರೆಗಾಗಿ ಬಿಡ್ಲಿಲ್ಲ.
ಇನ್ನು ಮುಂದೆ ಒಂದು ಸೇರಿಸಿ. ಹಾಗಾಗಿ ನಮ್ಮಲ್ಲಿ ಹೋರಾಟ ಮಾಡುವುದಕ್ಕೆ ಅವರು ಬರ್ತಾರೆ ಅಂತಾದರೆ ನಾವು ಅದಕ್ಕೆ ಸಿದ್ಧ, ಬದ್ಧ. ಅಶ್ವವನ್ನು ಹೇಗೂ ಬಂಧಿಸಿದ್ದೀರಲ್ಲ, ಬಂಧಿಸಿದ ಅಶ್ವವನ್ನ ಬಿಡುವ ಪ್ರಶ್ನೆಯೇ ಇಲ್ಲ
ಅಲ್ಲ, ನಮ್ಮ ಆಸ್ಥಾನದಲ್ಲಿ ಹೇಳುವವರು ಇಂತಹ ಲೇಖನವನ್ನು ಬರೆದ್ರೆ ನಮಗೆ ತಾಗುವವರು ಇದ್ದಾರೆ ಮತ್ತೆ.
ಅಲ್ವಾ?
ಹೌದು, ಹೊಡೆಯುವುದೇ
ಹೊಡೆಯುವುದು ಮಾತ್ರ ಅಲ್ಲ, ಒಂದಲ್ಲ ಎರಡಲ್ಲ ಮೂರಲ್ಲ, ಹೊಡಿ ಒಂಬತ್ತು.
ಮತ್ತೆ.